ಫ್ರೆಂಡ್ಸ್, ಕರ್ನಾಟಕ ವಿದ್ಯುತ್ ಸರಬರಾಜು ನಿಗಮದ ವತಿಯಿಂದ ಕರೆದಿರುವಂಥ ಎರಡು ಸಾವಿರದ ಒಂಬತ್ತು ನೂರ ಎಪ್ಪತ್ತೈದು ಪೋಸ್ಟ್ಗಳ ಬಗ್ಗೆ ಹೋದ ವರ್ಷದಲ್ಲಿ ನಡೆದಿರುವಂತಹ ಕಟ್ಟಪ್ಪನ್ನು ನೋಡೋಣ ಮತ್ತು ಮುಂದೆ ನಿಲ್ಲುವಂತಹ ಕಟ್ಟಪ್ ಬಗ್ಗೆನೂ ಅಂದಾಜು ಮಾಡೋಣ. ಅದೇ ರೀತಿ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಒನ್ ರಷ್ಟು ಫೈವ್ ಕಟ್ಟಪ್ HESCOM two thousand twenty one ಬ್ಯಾಚಿದ್ದು S C seventy six, S T seventy five, O B C eighty four, two A eighty five, three B eighty three ಈ ಥರ ನಿಂತಿರುತ್ತೆ. ಆದರೆ ಈ ಸಲ ಅದಕ್ಕಿಂತನೂ ಹೆಚ್ಚಿಗೆ ನಿಲ್ಲುವಂಥ ಸಂಭವನೀಯತೆ ಜಾಸ್ತಿ ಇದೆ. ಯಾಕಂತ ನಿಮಗೂ ಗೊತ್ತು, ಎಲ್ಲರೂ ಸ್ಕೋರ್ ಜಾಸ್ತಿನೇ ಮಾಡಿದ್ದಾರೆ. ಅದೇ ರೀತಿ ಒನ್ ರಷ್ಟು ಫೈವ್ ಕಟ್ಟಪ್ ಈ ಈ ಬ್ಯಾಚ್ನಲ್ಲಿ ಎಷ್ಟು ನಿಲ್ಬೋದು expected? General ninety two plus ನಿಲ್ತದೆ, S C eighty plus, S T eighty four plus, O B C ninety one plus, two A ninety plus, three B eighty nine plus. ಇದೇ ರೀತಿ ನೀವು ನಿಮ್ಮ ಸ್ಕೋರನ್ನು ನೋಡ್ಕೋಬೋದು, ಯಾವ ಲೆವೆಲ್ ಹಾಕಿದ್ದೀರಿ ಅಂತ. ಇದು ಜಸ್ಟು ಹೆಸ್ಕಾಮದ್ದಾಗಿರುತ್ತೆ. ಇನ್ನು ಉಳುಕಿದ್ದು ಏನಿದಾವಲ್ಲ ಅವನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳ್ಸೋಕ್ಕಾಗಿ ಬಯಸ್ತೀನಿ. ಅದೇ ರೀತಿ ನೀವು ಹಾಕಿರುವಂಥ ಕಟ್ಟಪ್, ನಿಲ್ಲುವಂಥ ಕಟ್ಟಪ್ ಎಷ್ಟಾದರೂ ಆಗಲಿ, ಆದರೆ ಫಿಸಿಕಲ್ ತಯಾರಿ ಮಾತ್ರ ನಡೆಸಲೇ ಇರಬೇಕು. ಯಾಕಂತಂದರೆ ಯಾವಾಗ ಎಷ್ಟಕ್ಕೆ ನಿಲ್ಲುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದೇ ರೀತಿ ಇದೇ ಥರ ಇನ್ನುಳಿದ ಇಲಾಖೆಗಳ ಮಾಹಿತಿ ನಿಮ್ಗೆ ಏನಾದರೂ ಬೇಕಾಗಿತ್ತಂದ್ರೆ ಹೆಸ್ಕಾಮು, ಮೆಸ್ಕಾಮು, ಚೆಸ್ಕಾಮು, ಯಾವುದೋ bescom ಆಗಲಿ ಬೇಕಾಗಿದ್ದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಧನ್ಯವಾದಗಳು.